ಇಂದ ಮತ್ತೊಂದ್ಸಲ ನಿಮ್ಮೆಲ್ಲರಿಗೂ ಸ್ವಾಗತ ಅಜ್ಮೇರಾ ಫ್ಯಾಷನ್ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಇವತ್ತು ನಾನು ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇವತ್ತೆಲ್ಲ ನಿಮಗೆ ವೆರೈಟಿ ತೋರಿಸ್ತಾ ಇರೋದು ನಾನು kurti ಬಗ್ಗೆ. ಆದ್ರೆ ಇದ್ರ ಇವೆಲ್ಲ ವೆರೈಟಿ ತೋರ್ಸೋದ್ಕಿಂತಲೂ ಮುಂಚೆ ಇದ್ರ ರೇಂಜ್ ಏನು ರೇಟಿಂದ ಸ್ಟಾರ್ಟ್ ಆಗುತ್ತೆ ಅದೆಲ್ಲ ಹೇಳೋದಕ್ಕಿಂತಲೂ ಮುಂಚೆ ನಾನು ನಿಮಗೆ ಒಂದು ಸಣ್ಣ ಮಾಹಿತಿ ಕೊಡ್ತೀನಿ. ನಿಮ್ಮೆಲ್ರಿಗೂ ಗೊತ್ತಿರ್ಬೋದು, ಸೂರತ್ತಲ್ಲಿ ಎಲ್ಲರಿಗಿಂತಲೂ ಜಾಸ್ತಿ ಬಟ್ಟೆ ಮ್ಯಾನುಫ್ಯಾಕ್ಚರ್ ಆಗೋದು ಸೂರತ್ತಲ್ಲಿ, ಹೌದಾ? ನಮ್ಮ ಇಡೀ ವಿಶ್ವದಲ್ಲೇ ನನಗನ್ಸದ ಮಟ್ಟಿಗೆ ಜಾಸ್ತಿ ಮ್ಯಾನುಫ್ಯಾಕ್ಚರ್ ಆಗ್ತಿರೋದು ಸೂರತ್ತಲ್ಲಿ. ನಿಮಗೆಲ್ಲ ಸೂರತ್ತಲ್ಲಿ sari, suit, kurti, dress material, lehenga ಎಲ್ಲ ಐಟಮ್ ಸಿಗುತ್ತೆ ಸೂರತ್ತಲ್ಲಿ. ಬ್ಲೌಸ್ ಆಯಿತು, ರೆಡಿಮೇಡ್ ಬ್ಲೌಸ್ ಆಯಿತು, ಅನ್ಸ್ಟಿಚ್ ಬ್ಲೌಸ್ ಆಯಿತು, ಪ್ರತಿಯೊಂದು ಐಟಮ್ ಸಿಗುತ್ತೆ. ಅದರಲ್ಲಿ ನಿಮಗೆ ಒಳ್ಳೆ ಮ್ಯಾನುಫ್ಯಾಕ್ಚರರ್ ಯಾರು ಬೇಕಪ್ಪ ಅಂದರೆ ಅಜ್ಮೇರಾ ಫ್ಯಾಷನ್. ಇದ್ರೆ ನಾವು ಕೊಡೋ ವೆರೈಟಿ, ನಾವು ಕೊಡೋ ರೇಟು ನೀವು ಕಂಪೇರ್ ಮಾಡ್ಬೋದು ವೀಕ್ಷಕರೇ. ಯಾಕಂದರೆ ನಿಮ್ಮ ಅನ್ ಮನೇಲಿ ಅಕ್ಕಪಕ್ಕ ಆಯಿತು, ಅಥವಾ ನಿಮ್ಮ ಮಾರ್ಕೆಟಲ್ಲಿ ಯಾವುದಾದ್ರು ಅಂಗಡಿ ನೋಡ್ತಿರ್ಬೋದು ನೀವು, ಅಲ್ಲಿ ಅವ್ರಿಗೇನು ರೇಟ್ ಹೋಗುತ್ತಲ್ಲ ಅದೇ ರೇಟಲ್ಲಿ ನೀವು ಮನೇಲಿ ಕುತ್ಕೊಂಡು ಬಿಸ್ನೆಸ್ ಮಾಡ್ಬೋದು. ಸೊ ಇವತ್ತು ಬನ್ನಿ, ಸ್ವಲ್ಪ ನಿಮ್ ನಾನು ನಿಮಗೆ ವೆರೈಟಿ ತೋರಿಸ್ತೀನಿ ಕುರ್ತಿದ ಬಗ್ಗೆ. ನಮ್ಮ ಹತ್ರ kurti ಯಾವ ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ ಅದ್ರ ಬಗ್ಗೆನೂ ಹೇಳ್ತೀನಿ. ನಮ್ಮ ಹತ್ರ ವೆರೈಟಿ ಏನೇನಿದೆ ಅಂತಾನೂ ತೋರಿಸ್ತೀನಿ. ಇಲ್ಲಿ ನೋಡಿ, ಈ ವೆರೈಟಿ ನೋಡಿ, ಇದರಲ್ಲಿ ಪ್ಯೂರ್ ಹ್ಯಾಂಡ್ ವರ್ಕ್ ಆಗಿದೆ, ಪ್ಲಸ್ ಎಂಬ್ರಾಯ್ಡ್ರಿ ವರ್ಕ್ ಕೂಡ ಇದೆ, ಲೇಸ್ ಕೂಡ ಇದೆ, ಮಿರರ್ ವರ್ಕ್. ಇದು ನೋಡ್ರಿ ವೀಕ್ಷಕರೇ, ಇಲ್ಲಿ ಹ್ಯಾಂಡ್ ವರ್ಕ್ ಇದೆ ಪ್ರತ್ ಆಯ್ತಾ, ಇದು ಮಿರರ್ ವರ್ಕ್ ಕೂಡ ಇದೆ ಇಲ್ಲಿ. ಆಮೇಲೆ ಇದೆಲ್ಲ ಎಂಬ್ರಾಯ್ಡ್ರಿ ವರ್ಕ್ ಇದೆ. ಇದು ಟಾಪ್ ಆಯ್ತು, ಇದು ನಿಮಗೆ ದುಪಟ್ಟ ಆಯ್ತಾ, ಇದು ಬಾಟಮ್ಮು. ಸೊ ಸ್ವಲ್ಪ ಎಕ್ಸಸರೀಸು, ಕೆಲವೊಂದ್ರಲ್ಲಿ ಎಕ್ಸಸರೀಸ್ ಬರುತ್ತೆ, ಕೆಲವೊಂದ್ರಲ್ಲಿ ಇದು ಒಂದು ನಿಮ್ದು ಪರ್ಸ್ ಟೈಪ್ ಪರ್ಸ್ ಆಯ್ತು ಆಯ್ತಾ. ನಮ್ಮ ಹತ್ರ ಇಲ್ಲಿ ವೆರೈಟಿ ಮಾತ್ರ ಸೆವೆಂಟಿ ಟೂ ರುಪೀಸ್, ಅಂದ್ರೆ ಎಪ್ಪತ್ತೆರಡು ರೂಪಾಯಿದಿಂದ ನಮ್ಮ ಹತ್ರ kurti ವೆರೈಟಿ ಸ್ಟಾರ್ಟ್ ಆಗುತ್ತೆ. ಪ್ರತಿಯೊಂದರಲ್ಲೂ ನಿಮಗೆ ಫೋಟೋ ಬಂದೇ ಬರುತ್ತೆ, ಪ್ರತಿಯೊಂದು ಐಟಮ್ ಅಲ್ಲೂ ಫೋಟೋ ಬರುತ್ತೆ. ಕೆಲವೊಂದ್ರಲ್ಲಿ ಕ್ಯಾಟ್ಲಾಗ್ ಇದೆ, ಆ ಕ್ಯಾಟ್ಲಾಗು ಬರುತ್ತೆ. ನೀವು ಐಟಮ್ ನೋಡ್ರಿ, ನಿಮಗೆ ಗೊತ್ತಾಗುತ್ತೆ ಯಾವ ಐಟಮ್ ಯಾವ ರೀತಿ ಇದೆ ಅಂತ. ಇದು ಲಾಂಗ್ ಗೌನ್ ಟೈಪ್ ಅಲ್ಲಿ ಹೇಳ್ಬೋದು ನೀವು, ಅಥವಾ ಎ ಲೈನ್ ಹೇಳ್ಬೋದು. ಇದ್ರಲ್ಲೂ ಕೂಡ ತ್ರೀ ಪೀಸ್ ಇದೆ. ಇದು ಬಾಟಮ್ಮು, ಇದು ಅದ್ರ ದುಪಟ್ಟ. ದುಪಟ್ಟ ನೋಡಿ ಎಷ್ಟು ಚೆನ್ನಾಗಿದೆ, ಕಾಂಟ್ರಾಸ್ಟ್ ದುಪಟ್ಟ ಬರುತ್ತೆ.
ಪ್ಯೂರ್ ಶಿಫಾನಲ್ಲಿ ದುಪ್ಪಟ್ಟ ಬರುತ್ತೆ. ಸೊ ನಿಮ್ಗೆ ಯಾವ ಟೈಪ್ ಬೇಕೋ ವೆರೈಟಿ ಆ ಟೈಪ್ ಸಿಗುತ್ತೆ. ಇಲ್ಲಿ ನೋಡಿ, ಇದು ಪಾಕಿಸ್ತಾನಿ ಸ್ಟೈಲ್ ಅಂತೀವಿ ನಾವು. ಈ ಈ ಪ್ಯಾಟರ್ನ್ ಏನಿದೆ ಅಲ್ಲ, ಈ ಪ್ಯಾಟರ್ನ್ ಪರ್ಟಿಕ್ಯುಲರ್ ಈ ಪ್ಯಾಟರ್ನಿಗೆ ಪಾಕಿಸ್ತಾನಿ ಸ್ಟೈಲ್ ಹೇಳ್ತೀವಿ. ಇಲ್ಲಿ ನಮ್ಮ ಹತ್ರ ಕಾಟನ್ ಆಯಿತು, ಜಾರ್ಜೆಟ್ ಆಯಿತು, ಟಿಶ್ಯೂ ಆಯಿತು, ಆರ್ಗೆನ್ಸಾ ಆಯಿತು, ಡೋಲಾ ಸಿಲ್ಕ್ ಆಯಿತು, ಪ್ರತಿ ಒಂದು ಫ್ಯಾಬ್ರಿಕ್ ನಿಮಗೆ ನಾವು ತಲುಪಿಸ್ಕೊಡ್ತೀವಿ. ನಮ್ಮ ಹತ್ರ ಸೈಜ್ ಎಮ್ ಇಂದ ಹಿಡಿದು six X L, five X L, seven X L ತನಕನೂ ಸಿಗುತ್ತೆ. ಸೊ ಒಂದ್ಸಲ ವಿಸಿಟ್ ಮಾಡಿ ಮಾಡಿ ನೀವು. ನಮ್ಮ ಹತ್ರ ವೆರೈಟಿ ಇದರಲ್ಲಿ ಏನು ಕಮ್ಮಿ ಇರಲ್ಲ. ನಿಮಗೆ ಯಾವ ಟೈಪ್ ಬೇಕೋ ಆ ಟೈಪ್ ವೆರೈಟಿ ಸಿಗುತ್ತೆ. ಇಲ್ಲಿ ನೋಡಿ, ಇದು ಕೂಡ ಇದು ಸ್ವಲ್ಪ ಡಿಫ್ರೆಂಟ್ ವೆರೈಟೀಸ್ ನೋಡಿ ವೀಕ್ಷಕರೇ. ಇದು ಪ್ಯೂರ್ ಜಾರ್ಜೆಟ್ ಅಲ್ಲಿ ಇದೆ. ಬಟ್ ಇದರಲ್ಲಿ ಏನಪ್ಪಾ ಡಿಫ್ರೆನ್ಸ್ ಸರ್, ನೀವು ಯಾಕೆ ಇಷ್ಟು ಡಿಫ್ರೆನ್ಸ್ ಆಗಿ ಹೇಳ್ತಿದ್ದೀರಾ ಅಂದ್ರೆ, ಇದರಲ್ಲಿ ಎಂಬ್ರಾಯ್ಡ್ರಿ ಇದೆ, ಹ್ಯಾಂಡ್ ವರ್ಕ್ ಇದೆ, ಪ್ಲಸ್ ಇದೇನು ವೆರೈಟಿ ಇದೆ ಅಲ್ಲ, ಇಲ್ಲಿ ನೋಡಿ, ಇದಕ್ಕೆ ನಾವು ಬೋರಿಂಗ್ ಡಿಸೈನ್ ಅಂತ ಹೇಳ್ತೀವಿ. ಇಲ್ಲಿ ನೋಡಿ, ನಾವು ಸಪ್ರೇಟ್ ಮಾಡಿದ್ರೆ ಇನ್ನರಿಂದ ಇದು ನಿಮಗೆ ಹೋಲ್ ಕಾಣುತ್ತೆ. ಸೊ ಇದ್ರ ಒಳಗಡೆ ಇನ್ನರ್ ಬಂದೇ ಬರುತ್ತೆ. ಇದು ದುಪಟ್ಟ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ವೆರೈಟೀಸ್. ನಿಮಗೆ ನಾನು ನಾನೇನು ಮಾಹಿತಿ ಕೊಡ್ತಾ ಇದ್ದೀನಲ್ಲ, ಆ ಮಾಹಿತಿನ ನೀವು ದಯವಿಟ್ಟು ಕ್ಲೀನಾಗಿ ಕೇಳಿ. ನಿಮ್ಮ ಸ್ಕ್ರೀನಲ್ಲಿ ನಂಬರ್ ಬರ್ತಾ ಇರುತ್ತೆ, ಆ ಸ್ಕ್ರೀನ್ ಮೇಲೆ ನಂಬರಲ್ಲಿ ನೀವು ಯಾವಾಗಾದ್ರೂ ಫೋನ್ ಮಾಡ್ಬೋದು, ವೆರೈಟೀಸ್ ತರಿಸ್ಕೋಬೋದು. ನೀವು ಯಾವ ಟೈಪ್ ಬೇಕೋ ಆ ಟೈಪ್ ನಮ್ಮ ಹತ್ರ ಸಪೋರ್ಟ್ ಕೇಳ್ಬೋದು. ನೀವು ಯಾವಾಗಲೂ ಫೋನ್ ಮಾಡಿದ್ರೆ ತಾನೇ ನಮಗೆ ಗೊತ್ತಾಗೋದು ನಿಮಗೆ ಏನು ಬೇಕು ಏನಿಲ್ಲ ಅಂತ. ಸೊ ಒಂದ್ಸಲ ಫೋನ್ ಮಾಡಿ, ನೀವು ಎನ್ಕ್ವೈರಿ ಮಾಡಿರಿ, ಪಿ ಡಿ ಎಫ್ ತರಿಸ್ಕೊಳ್ಳಿ, ವಿಡಿಯೋ ಕಾಲ್ ಮಾಡಿ. ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಇವೆಲ್ಲ ಹೇಳೇ ಹೇಳ್ತೀನಿ. ಏನಕ್ಕಪ್ಪ ಅಂದರೆ ಯಾರ ಮಾತು ಕೇಳಿ ನೀವು ಸುಮ್ಮನೆ ಮೋಸ ಆಗ್ಬೇಡ್ರಿ. ಒಂದ್ಸಲ ಬನ್ರಿ, ನೋಡ್ರಿ, ನಿಮಗೆಲ್ಲ ಗೊತ್ತಾಗುತ್ತೆ ನಾವು ಎಷ್ಟು ಸತ್ಯ ಹೇಳ್ತಿದ್ವೋ ಎಷ್ಟು ಸುಳ್ಳು ಹೇಳ್ತಿದ್ವು ಅಂತ. ಕೆಲವೊಂದ್ಸಲ ಇಲ್ಲಿ ಸ್ವಲ್ಪ ನಿಮಗೆ ಕಸ್ಟಮರ್ ಹತ್ರನೂ ನಾನು ಮಾತಾಡ್ಸೋ ಅವಶ್ಯಕತೆ ಇತ್ತು ಅಂದ್ರೆ, ಸೊ ನಾನು ನೆಕ್ಸ್ಟ್ ಯಾವಾಗಾದ್ರೂ ವಿಡಿಯೋ ಮಾಡ್ತೀನಲ್ಲ, ನೀವು ಯಾವಾಗಾದ್ರೂ ಒಂದು ನೀ ನೋಟಿಸ್ ಮಾಡ್ಕೊಳ್ಳಿ. ನಾನು ಯಾವಾಗಲೂ ಹೇಳ್ತೀನಿ, ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಹೇಳ್ತೀನಿ, ಕಾಲ್ ಮಾಡಿ, ವಿಡಿಯೋ ಕಾಲ್ ಮಾಡಿ, ಪಿ ಡಿ ಎಫ್ ತರಿಸ್ಕೊಳ್ಳಿ. ಏನಕ್ಕಪ್ಪ ಅಂದರೆ ಭಾಳ ಮಂದಿ ಇರ್ತಾರ್ರಿ ಊರಲ್ಲಿ, ಯಾವಾಗಲೂ ಒಬ್ಬರಿಗೆ ಒಳ್ಳೇದೇನಾದ್ರು ಕೆಲಸ ಮಾಡ್ತಿರ್ತಾರಲ್ಲ, ಅವ್ರಿಗೆ ಒಳ್ಳೇದು ಮಾಡಕ್ ಕೊಡೋದಿಲ್ಲ. ತಪ್ಪು ಮಾ ತಪ್ಪು ಅವ್ರ ಅವ್ರ ಬಗ್ಗೆ ಸುಳ್ಳು ಹೇಳೋದು ಆಯ್ತು, ಅವ್ರ ಬಗ್ಗೆ ಏನಾದರೂ ತಪ್ಪು ಕಲ್ಪನೆ ಆಯ್ತು, ಸುಮ್ಮನೆ ಹೇಳ್ತಾರೆ, ನಿಮ್ ಕಿವಿಯಲ್ಲಿ ಹಾಕ್ಬಿಡ್ತಾರೆ ಆ ಮಾತು. ಸೊ ನಾವು ಅದನ್ನ ನಂಬು ಬಿಡ್ತೀವಿ. ಸೊ ಹಂಗಾಗಿ ನಾನು ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳೋದು ಮೇನ್ ಅವಶ್ಯಕತೆ, ಮೇನ್ ರೀಸನ್ನೇ ಅದು. ಸೊ ಒಂದ್ಸಲ ನೀವು ಫೋನ್ ಮಾಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ. ನಮ್ಮ ಹತ್ರ kurtis ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ, ಎಪ್ಪತ್ತೆರಡು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಮಾತ್ರ. ಎಪ್ಪತ್ತೆರಡು ರೂಪಾಯಿಂದ ನೀವು ಯಾವಾಗಲಾದ್ರೂ ಬರ್ಬೋದು, ವಿಸಿಟ್ ಮಾಡಿ. ನಾನು ನೀವು ವಿಡಿಯೋ ಕಾಲ್ ಮಾಡ್ಬೋದು, ಪಿ ಡಿ ಎಫ್ ತರಿಸ್ಕೋಬೋದು. ಬಟ್ ಅದಕ್ಕಿಂತ ಒಂದ್ಸಲ ನಿಮಗೆ ಬೆಸ್ಟ್ ನಾನು ಹೇಳ್ತೀನಿ ಅಂದ್ರೆ ಒಂದ್ಸಲ ವಿಸಿಟ್ ಮಾಡಿ. ಯಾಕಂದ್ರೆ ವಿಸಿಟ್ ಮಾಡಿದ್ರೆ ನಿಮಗೆ ಎಲ್ಲ ವೆರೈಟಿ ಸಿಗುತ್ತೆ. ನಮ್ಮ ಹತ್ರ ವೆರೈಟಿಯ ಎಷ್ಟು ಬೇಕೋ ಅಷ್ಟಿದೆ, ಗುಡ್ಡ ಗುಡ್ಡನೇ ಇದೆ ವೆರೈಟಿ. ಸೊ ಒಂದ್ಸಲ ಬನ್ನಿ, ವಿಸಿಟ್ ಮಾಡಿ. ಸ್ಕ್ರೀನ್ನಲ್ಲಿ ಕೆಳಗಡೆ ನಂಬರ್ ಕಾಣಿಸ್ತಾ ಇದೆ, ನೀವು ಯಾವಾಗಾದ್ರೂ ಫೋನ್ ಮಾಡ್ಬೋದು ಮಾಡ್ಬೋದು ವೀಕ್ಷಕರೇ. ನಮಸ್ಕಾರ.